ನಗರದ ಹೊರವಲಯದ ಸಿರಿ ನೇಚರ್ ರೋಸ್ಟ್ ರೆಸಾರ್ಟ್ ಆವರಣದಲ್ಲಿ ದೇಶದಲ್ಲೇ ಇದೇ ಮೊದಲು ದೇಶೀಯ ಗಿಣ್ಣು ಮಳಿಗೆ ಆರಂಭವಾಗಿದೆ. ಚಿಕ್ಕಮಗಳೂರಿನವರೇ ಆದ ಚಂದ್ರಶೇಖರ್ ದಂಪತಿ ಇದನ್ನು ಆರಂಭಿಸಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ ನೂತನ ಮಳಿಗೆ ಉದ್ಘಾಟನೆ ಮಾಡಿದ್ರು. ಇಡೀ ಜಿಲ್ಲೆಗೆ ಗಿಣ್ಣು ಮಾರಾಟ ಕೇಂದ್ರ ವಿಸ್ತರಿಸುವ ಮಹದಾಸೆ ಮಾಲೀಕರು ಹೊಂದಿದ್ದು, ಕೆಎಂಎಫ್ ಸಹಕಾರದ ಜೊತೆಗೆ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಅಭಿಲಾಷೆ ಹೊಂದಿದ್ದಾರೆ. ಈ ಸಂಸ್ಥೆ ಉತ್ತಮ ಕೆಲಸಕ್ಕೆ ಕೈ ಹಾಕಿದ್ದು, ಪ್ರವಾಸಿಗರಿಗೆ ಉತ್ಕೃಷ್ಟ ಆಹಾರ ಕೊಟ್ಟು ಉನ್ನತಿ ಸಾಧಿಸಿ ಯಶಸ್ವಿಯಾಗಲಿ ಎಂದು ಗಾಯತ್ರಿ ಶಾಂತೇಗೌಡ ಶುಭ ಕೋರಿದರು.
ಇವತ್ತು ಚಿಕ್ಕಮಗಳೂರಿನ ಸಿರಿ ಒಂದು ರೆಸಾರ್ಟ್ ಒಂದು ಅಂಗಡಿ ಒಳಗಡೆ ಇವತ್ತೊಂದು ದೇಸಿಯ ಗಿಣ್ಣು ಒಂದು ಅಂಗಡಿಯನ್ನು ಚಂದ್ರು ಮತ್ತು ರೂಪಾ ಅವ್ರ ತಾಯಿಯವರಾದ ಕಮಲಾಕ್ಷಿಯವರು ಇದರ ಒಂದು ಪರಿಚಯವನ್ನು ನಮ್ಮ ಚಿಕ್ಕಮಗಳೂರಿನ ಜನಕ್ಕೆ ತಿಳಿಸ್ಬೇಕು ಅಂತ ಹೇಳಿ, ಇದೊಂದು ಸಾಮಾನ್ಯವಾಗಿ ಈ ದೇಸಿಯ ಗಿಣ್ಣು ಎಲ್ಲೂ ಸಹ ಸಿಕ್ಕೋದಿಲ್ಲ. ಆದರೆ ಇದನ್ನು ಇಲ್ಲಿ ಪರಿಚಯ ಮಾಡಿ ಇಲ್ಲಿ ಜನರು ಮತ್ತು ನಮ್ಮ ಪ್ರವಾಸೋದ್ಯಮಕ್ಕೆ ಒಂದು ಇತಿಹಾಸ ಇರುವಂಥ ಚಿಕ್ಕಮಗಳೂರಿನಲ್ಲಿ ಇದನ್ನು ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಹಲವಾರು ಜನ ಪ್ರವಾಸಿಗರು ಇಲ್ಲಿ ಭೇಟಿಯನ್ನು ಕೊಡುವಂಥದ್ದು. ಇದನ್ನು ಉತ್ತಮವಾದ ಒಂದು ಕೆಲಸವನ್ನು ಈ ಏನು ನಮ್ಮ ಚಂದ್ರು ಮತ್ತು ಯದು ಅವರೆಲ್ಲ ಸೇರಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಯಶಸ್ವಿಯಾಗಲಿ ಮತ್ತು ಇಲ್ಲಿರುವಂಥ ಏನು ಈ ದೇಶೀಯ ಆಹಾರ ಏನಿದೆ ಗಿಣ್ಣು, ಅದು ಬಹಳಷ್ಟು ಜನ ಇಷ್ಟಪಡುವಂಥ ಒಂದು ಪದಾರ್ಥವಾಗಿದೆ ತಿನ್ನಲಿಕ್ಕೆ. ಅದರಿಂದ ಇದು ಯಶಸ್ವಿಯಾಗಿ ಈ ಅಂಗಡಿ ಒಳ್ಳೆಯ ಉತ್ತಮವಾದ ರೀತಿಯಲ್ಲಿ ಬೆಳೀಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಇದು ದೇಸಿ ಗಿಣ್ಣು ಅಂತ ಫಸ್ಟ್ ಟೈಮ್ ಇಂಡ್ಯಾದಲ್ಲಿ ಲಾಂಚ್ ಮಾಡ್ತಿರೋದು. ಇದು ನಮ್ಮೂರಾಗಿರೋದ್ರಿಂದ ಇಲ್ಲೇ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದು ಫ್ರಾಂಚೈಸಿ ಇನ್ನು ಬೇರೆ ಬೇರೆ ಊರುಗಳಲ್ಲಿ ಮಾಡ್ತೀವಿ. ಫಸ್ಟು ನಮ್ಮ ಚಿಕ್ಕಮಗಳೂರಲ್ಲಿ ಮಾಡ್ತಾಯಿರೋದು ನನಗೆ ಭಾರಿ ಖುಷಿ ಇದೆ. ಯಾಕಂದ್ರೆ ನಾನು ಇದೇ ಊರವನು. ಈ ಕಾನ್ಸೆಪ್ಟ್ ಯಾರೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಇಲ್ಲಿ ಫೆಡ್ರೇಷನ್ಸ್ ಅಂತಿದೆ, ಕೆಎಮ್ಎಫ್ ಆಗಲಿ, ಇನ್ನೊಂದು ಹಾಲು ಒಕ್ಕೂಟ ಸಂಘ, ಡ್ರೈವರ್ ಅಸೋಸಿಯೇಷನ್ನು, ಅಲ್ಲಿಂದ ಇಲ್ಲಿ ನಾವು 180 200 ಹಳ್ಳಿಗಳಿಂದ ಏನು ಕರುಗಳಾಗ್ತದೆ, ಅಲ್ಲಿ ಇನ್ಫಾರ್ಮೇಷನ್ ಬರುತ್ತೆ. ಆ ಗೀ ಬಾಲ್ಗಳನ್ನ ನಾವು ತರಿಸ್ಕೊಂಡು ಇದು ರೆಡಿ ಮಾಡ್ತಾಯಿರೋದು. ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈಗ ಡಿಸ್ಟಿಕ್ ವೈಸ್ ಮಾಡಬೇಕು ಅಂತ ಇದೆ. ಇದು ಫಸ್ಟ್ ಟೈಮ್ ಮಾಡಿ. ಹಾಂ, ದಿನನಿತ್ಯ ಸಿಗುತ್ತೆ. 365 ದಿವಸನೂ ಸಿಗೋಂಥ ಏಕೈಕ ಔಟ್ಲೆಟ್ ನಮ್ಮ ಚಿಕ್ಕಮಗಳೂರಲ್ಲಿ ಫಸ್ಟ್ ಟೈಮ್ ಆಗಿದೆ. ಇದು 100 ರೂಪಾಯಿ ನಾವು ಒಂದು ಬಾಕ್ಸ್ ಅಂತ ಮಾಡ್ತಾಯಿದ್ದೀವಿ, 100 ಗ್ರಾಮ್ಸ್ ಲೆಕ್ಕದಲ್ಲಿ. ಮುಂದೆ ಇದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡಿ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಇದೆ.
ದೇಸಿ ಗಿಣ್ಣು ನಮ್ಮ ಕರ್ನಾಟಕದಲ್ಲಿ ಇದೇ ಮೊದಲನೇ ಶಾಪ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ತುಂಬ ಪ್ರೋಟೀನ್ ಜಾಸ್ತಿ ಇದೆ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಅತಿ ಕಮ್ಮಿ ಬೆಲೆಯಲ್ಲಿ ಒಳ್ಳೆ ಪ್ರೋಟೀನ್ ಸಿಗ್ತಾ ಇದೆ. ಸೊ ಎಲ್ಲರೂ ಇಲ್ಲಿಗೆ ಬಂದು ಈ ಶಾಪ್ನ ಒಂದು ಸಲ ನೋಡಿಕೊಂಡು ಅದರದ್ದು ರುಚಿನ ಸವಿಬೇಕು ಅಂತ ಕೇಳ್ಕೊತೀನಿ.